ಎನ್ನುವಂತ ವಿನಂತಿಯನ್ನು ಮಾಡ್ತೇವೆ. ದೀಪವನ್ನು ಬೆಳಗಿಸುವುದರ ಮೂಲಕವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಡುವರೆ ಶ್ರೀಮತಿ ಲಕ್ಷ್ಮೀ ಮಂಜುನಾಯ್ಕ್, ಶ್ರೀಮತಿ ಗಿರಿಜಾ ಬಿ ಬಂಗೇರ್ ಹಾಗೂ ಕುಟುಂಬದ ಎಲ್ಲರನ್ನ ವಿನಂತಿ ಮಾಡ್ತೇವೆ. ದೀಪ ಹೇಗೆ ಪ್ರಜ್ವಲಮಾನವಾಗಿ ಪ್ರಜ್ವಲಿಸ್ತದೋ ಹಾಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ಉತ್ತಮ ಆರಂಭ ಉತ್ತಮ ಯಶಸ್ವಿಗೆ ಕಾರಣೀಭೂತರಾಗ್ತದೆ ಅನ್ನುವುದರಲ್ಲಿ ನಂಬಿಕೆ ಇಟ್ಟುಕೊಂಡವರು. ದೀಪ ಅಂದಾಗ ದೀಪದಲ್ಲಿರಬಹುದಾದ ವಿಶೇಷತೆ, ದೀಪ ಚೆನ್ನಾಗಿ ಹೇಗೆ ಬೆಳಗ್ತದೆ ಕೇಳಿದ್ರೆ ಬತ್ತಿಯಿಂದಲೋ ಎಣ್ಣೆಯಲ್ಲೋ ಎನ್ನುವ ಪ್ರಶ್ನೆ ಬಂದಾಗ ಬತ್ತಿ ಮತ್ತು ಎಣ್ಣೆಯ ಸಮಾಗಮದಿಂದ ದೀಪ ಚೆನ್ನಾಗಿ ಬೆಳಗ್ತದೆ ಅನ್ನುವುದರಲ್ಲಿ ನಂಬಿಕೆ ಇಟ್ಟುಕೊಂಡವರು. ರಸವಿರಸಗಳ ನಡುವೆಯೂ ಕೂಡ ಸಮರಸದ ತಂಪನ್ನು ಬೀರುತ್ತಾ ಎಲ್ಲರೊಂದಿಗೆ ನಗುವಿ ಚೆನ್ನಾಗಿ ಮಾಡುವರೆ ದೇವರೆಲ್ಲರನ್ನ ಪ್ರಾರ್ಥನೆ ಮಾಡಿ ದೀಪವನ್ನು ಬೆಳಗಿಸಿರುವ ಸಿರಿಯಾರ ಕುಟುಂಬದ ಎಲ್ಲ ಹಿರಿಯರಿಗೆ ವಂದನೆಗಳನ್ನ ಸಲ್ಲಿಸ್ತೇವೆ. ಸಾಕ್ಷಿಯಾಗಿರುವ ಎಲ್ಲರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ವಂದಿಸ್ತೇವೆ. ಪರಂಪರೆಯಲ್ಲಿ ತನ್ನದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿರುವಂತಹ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಎಲ್ಲ ಕುಟುಂಬದ ಹಿರಿಯರು ಕಿರಿಯರು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಹೇಳುವ ವಿನಂತಿಯನ್ನು ಮಾಡ್ತೇನೆ.
ಅತ್ಯಂತ ವಿದ್ಯುಕ್ತವಾಗಿ ಶಿರಿಯಾರ ಮಂಜನಾಯ್ಕರವರ ಸಂಭ್ರಮದ ಈ ಒಂದು ಶತವರ್ಷದ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುವಂತಹ ಶಿರಿಯಾರ ಮಂಜನಾಯ್ಕರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮೀ ಮಂಜನಾಯ್ಕರು ಹಾಗೂ ಅವರ ಕುಟುಂಬದ ಎಲ್ಲ ಹಿರಿಯ ಕಿರಿಯ ಎಲ್ಲ.